ನಾನು ನಿಮ್ಮ ಹಿತೈಷಿ. ನಮ್ಮ ಇಂದಿನ ಹಿತವಾದ ಮಾತುಕತೆಯ ವಿಷಯ ಯುಗಾದಿ. ಒಂದರ ಆದಿ ಮತ್ತೊಂದರ ಅಂತ್ಯ. ಹಾಗೆ ಒಂದು ಅಂತ್ಯ ಆದಾಗ ಮತ್ತಿನ್ಯಾವುದೋ ಒಂದು ತನ್ನ ಹುಟ್ಟನ್ನು ಪಡೆದುಕೊಳ್ಳುತ್ತೆ. ಹಿಂದೂ ಧರ್ಮ ಆಚರಿಸುವ ನಮಗೆ ಒಟ್ಟು 4 ಯುಗಗಳ ಬಗ್ಗೆ ಗೊತ್ತು. ಅವುಗಳಲ್ಲಿ ಒಂದು ಕೃತಯುಗ, ಅದರಲ್ಲಿ ಪುರಾಣಗಳು ಪ್ರಸಿದ್ಧ ಆಗಿದ್ದರೆ ತ್ರೇತಾಯುಗದಲ್ಲಿ ರಾಮಾಯಣ ನಡೆದಿದೆ, ಇನ್ನು ದ್ವಾಪರ ಯುಗದಲ್ಲಿ ಮಹಾಭಾರತ ನಡೆದಿದೆ, ಹಾಗೆ ನಾಲ್ಕನೇದು ಪ್ರಸ್ತುತ ಇರುವಂಥದ್ದು ಕಲಿಯುಗ. ಈ ಯುಗಗಳ ದಿನಗಣನೆಗೆ ಸೃಷ್ಟಿಯಾಗಿದ್ದೇ ಪಂಚಾಂಗ. ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿ ಇವುಗಳ ಚಲನೆ ಆಧರಿಸಿ ಸಂವತ್ಸರ, ಆಯನ, ಋತು, ಮಾಸ, ಪಕ್ಷ, ತಿಥಿಗಳನ್ನು ಗುರುತಿಸಿ ಪಂಚಾಂಗ ಬರೆದ್ರು. ಇನ್ನು ಇದಕ್ಕೂ ಈ ಯುಗಾದಿಗೂ ಏನು ಸಂಬಂಧ ಅಂತೀರಾ? ಇರಿ ಹೇಳ್ತೀನಿ. ಈ ಯುಗಾದಿ ಶಬ್ದದ ಮೂಲ ಸಂಸ್ಕೃತ. ಯುಗ ಅಂದರೆ ವಯಸ್ಸು, ಆದಿ ಅಂದರೆ ಪ್ರಾರಂಭ. ಇವುಗಳ ಸಮ್ಮಿಲನ ಯುಗ ಪ್ಲಸ್ ಆದಿ ಯುಗಾದಿ ಆಗಿದೆ. ಈ ಯುಗಗಳ ಪ್ರಾರಂಭದ ದಿನವೇ ಯುಗಾದಿ ಎಂಬ ನಂಬಿಕೆ ಇದೆ. ಹಾಗೆ ನಮ್ಮ ಸೃಷ್ಟಿಕರ್ತನಾದ ಬ್ರಹ್ಮನು, ಅಂದರೆ ಪುರಾಣ ಏನು ಹೇಳುತ್ತೆ ಅಂದರೆ ಅದರ ಪ್ರಕಾರ ಬ್ರಹ್ಮನು ತನ್ನ ಸೃಷ್ಟಿಯ ಕಾರ್ಯವನ್ನ ಈ ಯುಗಾದಿ ದಿನಾನೇ ಅಂದರೆ ಚೈತ್ರ ಶುಕ್ಲ ಪಾಡ್ಯದಂದು ಮಾಡ್ದ ಅಂತ ನಂಬಲಾಗಿದೆ. ಅಂದಿನಿಂದಲೇ ಈ ಕಾಲದ ಯುಗದ ಗಣನೆ ಶುರುವಾಯಿತು ಅಂತ ಇವತ್ತಿಗೂ ನಾವೆಲ್ಲ ನಂಬ್ಕೊಂಡಿದ್ದೀವಿ. ಹಾಗಾದರೆ ಪ್ರತಿ ವರ್ಷನೂ ಹೊಸ ಯುಗ ಶುರುವಾಗುತ್ತಾ ಅಂತ ನೀವು ಕೇಳ್ಬೋದು. ಇಲ್ಲ ಇಲ್ಲ, ಪ್ರತಿ ವರ್ಷ ಯುಗ ಶುರುವಾಗಲ್ಲ. ಬದಲಿಗೆ 12 ತಿಂಗಳು ಕಳೆದು ಹೊಸ ವರ್ಷ ಶುರುವಾಗುತ್ತೆ. ಮನುಷ್ಯರು ಯುಗ ಆರಂಭದ ಆಚರಣೆಯನ್ನು ಆಚರಿಸಲು ಸಾಧ್ಯನಾ? ಖಂಡಿತ ಇಲ್ಲ. ನಾವು ಬದುಕದೇ ಹೆಚ್ಚು ಅಂದರೆ 70, 80, ಕೆಲವೊಂದು ಸಂದರ್ಭದಲ್ಲಿ 100, 120 ವರ್ಷ ಕೆಲವರು ಬದುಕ್ಬೋದು. ಅಂಥದ್ರಲ್ಲಿ ನಾವು ಯುಗದ ಆಚರಣೆ ಹೇಗೆ ಮಾಡಲು ಸಾಧ್ಯ ಅಲ್ವಾ? ಹಾಗಾಗಿ ಸಾಂಕೇತಿಕವಾಗಿ ಹೊಸ ಯುಗದ ಪ್ರಾರಂಭ ಎಂಬಂತೆ ಹೊಸ ವರ್ಷ ಆಚರಿಸುವ ಸಾಂಪ್ರದಾಯಿಕ ಹಬ್ಬವೇ ಯುಗಾದಿ. ಉತ್ತರ ಭಾರತದೆಡೆ ಇದನ್ನು ಒಂದು ರೀತಿಯಲ್ಲಿ ಆಚರಿಸಿದ್ರೆ, ದಕ್ಷಿಣ ಭಾರತದಲ್ಲಿ ಸೌರಮಾನ ಯುಗಾದಿ ಹಾಗೂ ಚಾಂದ್ರಮಾನ ಯುಗಾದಿಯಾಗಿ ಆಚರಿಸ್ತಾರೆ. ಕರ್ನಾಟಕ, ಆಂಧ್ರ, ತೆಲಂಗಾಣ ಹಾಗೂ ಮಹಾರಾಷ್ಟ್ರದಲ್ಲಿ ಇದನ್ನು ಚಂದ್ರಮಾನ ಯುಗಾದಿಯಾಗಿ ಆಚರಿಸಿದ್ರೆ, ಇದೇ ಹಬ್ಬವನ್ನು ಮಹಾರಾಷ್ಟ್ರದಲ್ಲಿ ಗುಡಿಪಾಡ್ವಾ ಅಂತಲೂ ಕರೀತಾರೆ. ಇನ್ನು ಸೌರಮಾನ ಪಂಚಾಂಗದಂತೆ ತಮಿಳುನಾಡಲ್ಲಿ ಇದನ್ನು ಹೊಸ ವರ್ಷಕ್ಕೆ ಬೇರೆಯೇ ಹೆಸರಿಟ್ಟು ಚಿತಿ ವೈರುಷು ಅಂತ ಏನೋ ಒಂದು ಹೇಳಿ ಕರೆದ್ರೆ ಬೇರೆ ಬೇರೆ ಹೆಸರಿಂದ ಬೇರೆ ಬೇರೆಯವರು ಆಚರಿಸ್ತಾರೆ. ಹಾಗೆ ಕೇರಳದಲ್ಲಿ ಇದನ್ನು ವಿಷು ಅಂತ ಕರೀತಾರೆ. ಇನ್ನು ದಕ್ಷಿಣ ಕನ್ನಡದ ತುಳುನಾಡಿಗರು ಈ ಸೌರಮಾನ ಯುಗಾದಿಯನ್ನ ಬಿಸು ಪರ್ಬ ಅಥವಾ ವಿಷು ಅಂತನೂ ಕರೀತಾರೆ. ಈಗ ಯುಗಾದಿ ಏನೋ ಗೊತ್ತಾಯ್ತು ನಮಗೆ.